ಮಾಧ್ಯಮ ಮಿತ್ರರಿಗೆ ನಾ ಮೊದಲು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರ ಕಳೆದ 7 ವರ್ಷಗಳಿಂದ ನಮ್ಮ ಭೀಮಾ ಕೋರೆಗಾಂವ್ ಕಮಿಟಿ ರಾಯಬಾಗಿ ಅವರು, ನಮ್ಮ ಸಹೋದರರು ಏನಪ್ಪಾ ಅಂದ್ರೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಾ ಇದ್ದಾರೆ. ಅದರ ಎಲ್ಲ ವಿಷಯಗಳನ್ನ ತಾವುಗಳು ಬಿತ್ತರಿಸ್ತಾ ಬರ್ತಾ ಇದ್ದಾರೆ. ನಮ್ಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಭೀಮಾ ಕೋರೆಗಾಂವ್ ಅಂತಕ್ಕಂಥದ್ದು ಒಂದು ಐತಿಹಾಸಿಕ ಯುದ್ಧ. ಯಾವಾಗ ಈ ಮಹಾರ ಜನ ಸಮುದಾಯಗಳಿಗೆ ಸಮಾಜದಲ್ಲಿ ಅನ್ಯಾಯ ಆಗ್ತಾ ಇತ್ತು, ಸಾಮಾಜಿಕ ನ್ಯಾಯಕ್ಕಾಗಿ, ಸ್ವಾಭಿಮಾನಕ್ಕಾಗಿ ಅವರು ಈ ಒಂದು ಹೋರಾಟವನ್ನ ಬ್ರಿಟಿಷ್ ಸೈನ್ಯದಲ್ಲಿ ಇದ್ಕೊಂಡ ಈ ಪೇಶ್ವೆಗಳ ವಿರುದ್ಧ ಮಾಡ್ತಕ್ಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಯಾಕಂತಂದ್ರೆ ಸಮಾಜದಲ್ಲಿ ಎಲ್ಲಿ ನಮಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತದೆ ಅಲ್ಲಿ ನಮ್ಮ ಚಪ್ಪಲಿಗಳನ್ನು ಕೂಡ ಬಿಡಬೇಡ ಅಂತ ಹೇಳಿ ಬಾಬಾ ಸಾಹೇಬ್ ಒಂದ್ ಕಡೆ ಹೇಳ್ತಾರೆ. ಅದಕ್ಕಾಗಿ ತಮ್ಮ ಸ್ವಾಭಿಮಾನಕ್ಕಾಗಿ ಏನಪ್ಪಾ ಅಂದ್ರೆ ಈ ಒಂದು ಭೀಮಾ ಕೋರೆಗಾಂವ್ ಯುದ್ಧವನ್ನ ಅವ್ರು ಏನಪ್ಪಾ ಅಂದ್ರೆ ಭೀಮಾ ನದಿಯ ದಂಡೆ ಮೇಲೆ ಅಥವಾ 1881ರ ಜನವರಿ 1ರಂದ ಮಾಡ್ತಾರೆ. 28,000 ಪೇಶ್ವೆ ಸೈನಿಕರನ್ನ ಕೇವಲ 500 ಜನ ನಮ್ಮ ಹೆಮ್ಮೆಯ ಮಹಾರ್ ಸೈನಿಕರು ಏನಪ್ಪಾ ಅಂದ್ರ ಅವರಲ್ಲಿ ಅವ್ರ ಜೊತೆ ಸುಮಾರು 10ರಿಂದ 12 ಗಂಟೆಗಳ ಕಾಲ ಯುದ್ಧವನ್ನು ಮಾಡೋದ್ರ ಮೂಲಕ 5,000 ಪೇಶ್ವೆ ಸೈನಿಕರನ್ನ ಅಲ್ಲಿ ಕೊಲೆ ಕೊಲ್ತಾರೆ. ಆಮೇಲೆ ಕೇವಲ 22 ಮಹಾರ್ ಸೈನಿಕರು ಏನಪ್ಪಾ ಅಂದ್ರೆ ತಮ್ಮ ಜೀವವನ್ನು ಕಳೆದುಕೊಳ್ತಾರೆ. ಯಾಕಂತಂದ್ರ ಸಮಾಜದಲ್ಲಿ ಮುಂದೆ ಬರ್ತಕ್ಕಂಥ ನಮ್ಮ ಜನ ಸಮುದಾಯಕ್ಕ ನ್ಯಾಯ ಸಿಗಬೇಕು, ನಾವು ಸತ್ರು ಕೂಡ ಪರವಾಗಿಲ್ಲ, ನಮ್ಮ ಸಮುದಾಯ ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗ ನಮ್ಮ ಕೋರೆಗಾಂವ್ ಏನಪ್ಪಾ ಅಂದ್ರೆ ಮಹಾರ್ ಸೈನಿಕರು ತಮ್ಮ ಜೀವದಾನವನ್ನ ಅಥವಾ ತ್ಯಾಗ ಬಲಿದಾನಗಳಿಗೆ ಅವರು ಸಿದ್ಧರಾಗಿರ್ತಕ್ಕಂಥ ವಿಚಾರಗಳನ್ನ ನಮ್ಮ ಸಹೋದರಾಗಿರ್ತಕ್ಕಂಥ ಗಣೇಶ್ ಕಾಂಬ್ಳೆ ಅವರು ಪ್ರತಿ ವರ್ಷ ತಮ್ಮ ಕಮಿಟಿಯ ಸದಸ್ಯರನ್ನ ಇಟ್ಕೊಂಡು ಈ ಒಂದು ವಿಜಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಬರ್ತಿದ್ದಾರೆ. ಜೊತೆಗೆ ನಮ್ಮ ಯುವ ಪೀಳಿಗೆಗೆ ನಮ್ಮ ಹಿರಿಯರ ಶೌರ್ಯ, ಅವರ ತ್ಯಾಗ ಬಲಿದಾನಗಳು, ಅವ್ರು ಯಾವ ರೀತಿ ಶೂರರಾಗಿದ್ರು, ಯಾವ ರೀತಿ ಅಭಿಮಾನದಿಂದ ತಾವು ಬದುಕಬೇಕು, ಸ್ವಾಭಿಮಾನದಿಂದ ಬದುಕಬೇಕು ಅಂತಕ್ಕಂಥ ವಿಷಯಗಳನ್ನ ಈ ಒಂದು ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಮೂಲಕ ನಮ್ಮ ಯುವ ಪೀಳಿಗೆಗೆ ಆ ಒಂದು ವಿಚಾರಗಳನ್ನ ತಿಳಿಸ್ತಕ್ಕಂಥ ಮಹತ್ತರವಾದಂತ ಕಾರ್ಯಗಳನ್ನ ನಾವು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೇವೆ. ಅದಕ್ಕೆ ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ಮತ್ತಷ್ಟು ಮಗದಷ್ಟು ಹೆಚ್ಚು ಹೆಚ್ಚು ಏನಪ್ಪಾ ಅಂದ್ರೆ ಜನರನ್ನು ಕೂಡಿಸೋದ್ರ ಮೂಲಕ ಕಾರ್ಯಕ್ರಮವನ್ನ ಬಹಳಷ್ಟು ಅದ್ದೂರಿಯಾಗಿ ಅಥವಾ.